Shivamogga ನಗರದ ಶ್ರೀ ಕೋಟೆ ಮಾರಿಕಾಂಬ ಜಾತ್ರೆಗೆ ಸಿದ್ಧತೆಗಳು ಜೋರಾಗಿ ಆರಂಭವಾಗಿದೆ. ಮಾರ್ಚ್ ಹನ್ನೆರಡರಿಂದ ಜಾತ್ರೆ ಆರಂಭವಾಗಲಿದ್ದು, ಈಗಾಗಲೇ ದೇಗುಲದಲ್ಲಿ ಸಿದ್ಧತೆ ಕಾರ್ಯಗಳು ಭರದಿಂದ ನಡೀತಾ ಇದ್ದಾವೆ. ಸುಣ್ಣ ಬಣ್ಣ ಬಳಿಯುವ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ. ದೇವಿಯ ಅಲಂಕಾರಕ್ಕೂ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಐದು ದಿನಗಳ ಕಾಲ ದೇವಿಯ ಉತ್ಸವ ನಡೆಯಲಿದ್ದು, ಎರಡು ವರ್ಷಕ್ಕೆ ಒಮ್ಮೆ ಈ ದೇವಿಯ ಜಾತ್ರೆ ನಡೆಯುತ್ತೆ. ದೂರದ ಊರುಗಳಿಂದ ಜನರು ಆಗಮಿಸಿ ಉತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. Shivamogga ದ ಕೋಟೆಯಲ್ಲಿ ನೆಲೆಸಿರುವಂತಹ ಮಾರಿಕಾಂಬ ದೇವಿಯ ಜಾತ್ರೆಗೆ ಸಿದ್ಧತೆಗಳು ಭರದಿಂದ ನಡೀತಾ ಇದ್ದಾವೆ. ಐದು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುವಂತಹ ಜಾತ್ರೆಗೆ ಹೂವು ಹಣ್ಣುಗಳಿಂದ ಅಲಂಕಾರ, ಜೊತೆಗೆ ಏನೇನು ಬರುವಂತಹ ಭಕ್ತರಿಗೆ ಯಾವ ರೀತಿಯಾಗಿ ದೇವಿಯ ದರ್ಶನವನ್ನ ಮಾಡೋದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳು, ಸುಣ್ಣ ಬಣ್ಣ ಬಳಿಯುವ ಕಾರ್ಯ, ತಳಿರು ತೋರಣಗಳನ್ನ ಕಟ್ಟುವಂತ ಕಾರ್ಯ, ಹೀಗೆ ಪ್ರತಿಯೊಂದು ಕಾರ್ಯಗಳು ಕೂಡ ಕೋಟೆ ಮಾರಿಕಾಂಬ ದೇವಸ್ಥಾನದಲ್ಲಿ ನಡೀತಾ ಇದ್ದಾವೆ. ಪ್ರತ್ಯೇಕವಾಗಿ ಕಾಣಿಕೆ ಹುಂಡಿಗಳನ್ನು ಕೂಡ ಸಿದ್ಧಪಡಿಸಲಾಗಿದೆ. ಜೊತೆಗೆ ದೇವಿಗೂ ಕೂಡ ಅಲಂಕಾರ ಮಾಡೋದಕ್ಕೆ ಸಾಕಷ್ಟು ಜನರು ಬಂದು ನೆರೆದಿದ್ದಾರೆ. ಹಾಗಾಗಿ ಕೋಟೆ ಮಾರಿಕಾಂಬ ದೇವಿಯ ಜಾತ್ರೆಗೆ shivamogga ನಗರ ಸಜ್ಜಾಗ್ತಾ ಇದ್ದು, ಜೊತೆಗೆ ಮಾರಿಕಾಂಬ ದೇವಾಲಯಗಳು ಕೂಡ ಇದೀಗ ಸುಣ್ಣ ಬಣ್ಣಗಳಿಂದ ಕಂಗೊಳಿಸ್ತಾ ಇದ್ದಾವೆ. ಮಾರ್ಚ್ ಹನ್ನೆರಡರಿಂದ ಆರಂಭವಾಗುವಂತ ಜಾತ್ರೆ ಐದು ದಿನಗಳ ಕಾಲ ನಡೆಯುತ್ತೆ. ಭರ್ಜರಿಯಾಗಿ ನಡೆಯುವಂತ ಜಾತ್ರೆಗೆ ಲಕ್ಷಾಂತರ ಜನರು ಭಾಗಿಯಾಗ್ತಾರೆ. ಆ ಹಿನ್ನೆಲೆಯಲ್ಲಿ ಸಿದ್ಧತೆ ಕೂಡ ಸ್ವಲ್ಪ ಜೋರಾಗಿನೇ ನಡೀತಾ ಇದೆ.
Shivamogga ನಗರದ ಪ್ರಸಿದ್ಧವಾದ ದೇವಾಲಯ ಕೋಟೆ ಶ್ರೀ ಕೋಟೆ ಮಾರಿಕಾಂಬ ದೇವಸ್ಥಾನ. ಈ ಜಾತ್ರಾ ಮಹೋತ್ಸವದ ತಯಾರಿ ಭರದಿಂದ ಸಾಗ್ತಾ ಇದೆ. ಇನ್ನೂ ಮೂರು ನಾಲ್ಕು ದಿನ ಬಾಕಿ ಇರೋದ್ರಿಂದ ಈಗಾಗಲೇ ಹೂವಿನ ಅಲಂಕಾರ ಮಂಟಪದಲ್ಲಿ ಒಳಗಡೆ ಗದ್ದಿಗೆಯಲ್ಲಿ ಹೂವಿನ ಅಲಂಕಾರ ನಡೀತಾ ಇದೆ. ಮತ್ತು ರಸ್ತೆಯಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಚಪ್ರದ ವ್ಯವಸ್ಥೆ ಆಗ್ತಾ ಇದೆ. ಈಗ ಗಾಂಧಿ ಬಜಾರಲ್ಲೂ ಸಹ ಈ ಭಕ್ತಾದಿಗಳಿಗೆ ಒಂದು ನೆರಳು ಆಗೋ ರೀತಿಯಲ್ಲಿ ಮೇಲ್ಗಡೆ ಟಾರ್ಪಲ್ ವ್ಯವಸ್ಥೆ, ಶೆಡ್ಡು ಹಾಕ್ತಾ ಇದ್ದೀವಿ. ಮತ್ತು ಈಗ ಅಲ್ಲಿ ಉದ್ದ ಒಂದು ಕ್ಯೂ ಇರೋದ್ರಿಂದ ಈ ಸಲ ಬೇರೆ ಥರದಲ್ಲಿ ಒಂದು ಮಾಡೋ ರೀತಿಯಲ್ಲಿ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅಲ್ಲೇ ಜಿಗ್ಜಾಗ್ ಟೈಪಲ್ಲಿ ಒಂದು ಜನಗಳಿಗೆ ಕ್ಯೂ ಉದ್ದ ಹೋಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಸಮಿತಿಯ ಎಲ್ಲ ಕಾರ್ಯಕಾರಿ ಸಮಿತಿಯವರು ತೀರ್ಮಾನ ಮಾಡಿ ಅದೊಂದು ಅದೊಂದು ಒಳ್ಳೆಯ ಈ ಒಳ್ಳೆಯ ಉದ್ದೇಶದಿಂದ ಈ ಸಲ ಮಾಡ್ತಾಯಿದ್ದಾರೆ. ಅದು ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಈ ನಮ್ಮ ಈಗ ಮುಂದೆ ಮುಂದಿನ ದಿನಗಳಲ್ಲಿ ಇನ್ನು ಅಕ್ಕಪಕ್ಕ ಅಂಗಡಿಗಳೆಲ್ಲ ಬರ್ತಾಯಿದೆ. ಈ ಸಲ ಅದ್ಧೂರಿಯಾಗಿ ಬ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹೊಸ ಹೊಸ ಪ್ರಯೋಗನ ಈ ಸಲ ನಮ್ಮ ಸಮಿತಿಯವರು, ಅಧ್ಯಕ್ಷರು ಇರ್ಬೋದು, ಸೆಕ್ರೆಟರಿಗಳಿರ್ಬೋದು, ಕಾರ್ಯಕಾರಿ ಸಮಿತಿ ಎಲ್ಲ ಅದ್ಧೂರಿಯಾಗಿ ಹೊಸ ಹೊಸ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ಜನಗಳಿಗೆ ಇದೊಂದು ಹೊಸ ಒಂದು ಅನುಭವ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎರಡು ವರ್ಷಕ್ಕೊಂದ್ಸಲಿ ಬರುವಂಥ ಈ ಜಾತ್ರಾ ಮಹೋತ್ಸವಕ್ಕೆ ಆ ದೇವಸ್ಥಾನಕ್ಕೆ ನಾವು ಪೇಂಟನ್ನು ಹೊಡಿತಾ ಇದ್ದಾರೆ. ಆ ಕೆಲಸ ಸುಮಾರು ಒಂದೂವರೆ ತಿಂಗಳಿಂದ ನಡೀತಾ ಇದೆ. ಇನ್ನೇನು ಎರಡು ದಿವಸದಲ್ಲಿ ಮುಗಿಯೋ ಒಂದು ಹಂತಕ್ಕೆ ಬಂದಿದೆ, ಮುಗಿದು ಹೋಗಿದೆ ಆಲ್ರೆಡಿ. ನಾಳೆ ಎಲ್ಲ ಮುಗಿದೋಗ್ಬೋದು. ಅದು ಭಾರಿ ಚೆನ್ನಾಗಿ ಪೇಂಟಿಂಗೆಲ್ಲ ಅನುಕೂಲ ಆಗಿದೆ. ಆಮೇಲೆ ಈ ಬಾರಿ ಸಾಂಸ್ಕೃತಿಕ ಕಾರ್ಯಕ್ರಮನ ಈ ಪ್ರಸಾದ ಮಂದಿರದಲ್ಲಿ ಮಾಡ್ತಾ ಇದ್ವಿ. ಈ ಸಲ ಹೊಸ ಪ್ರಯೋಗನ ಮುಂದ್ಗಡೆ ಪೆ ಟೆಮ್ ಟೆಮ್ ಇದು ಪೆಂಡಾಲ್ ಪೆಂಡಾಲನ್ನು ಹೊಡೆಸಿ ಆ ಪೆಂಡಾಲ್ ಮುಂಭಾಗ ಮಾಡ್ತಾ ಇದ್ದೀವಿ. ಈ ಸಲ ಭಾರಿ ಚೆನ್ನಾಗಿದೆ. ಅದು ಭಕ್ತಾದಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಸಲ ಪೆಂಡಾಲನ್ನು ಒಂದು ದೊಡ್ಡ ಪೆಂಡಾಲನ್ನು bhadravathi ಯಿಂದ ತರಿಸಿ ಸಮಿತಿಯವರು ಹಾಕ್ಸಿದ್ದಾರೆ. ಅದು ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಭಕ್ತಾದಿಗಳು ಈ ಈ ಸಲ ಒಂದು ಒಳ್ಳೆ ಚೆನ್ನಾಗಿ ಅನುಕೂಲ ಆಗೋ ರೀತಿಯಲ್ಲಿ ಭಕ್ತಾದಿಗಳಿಗೆ ಎಲ್ಲ ನಡೀತಾ.